akashavani.
ಕನ್ನಡ ಕನ್ನಡ ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಿಮ್ಮ ಮುಂದಿನ 5 ನಿಮಿಷ ಕನ್ನಡ ಕಜ್ಜಾಯಕ್ಕಾಗಿ. ಕೇಳ್ತಾ ಇದ್ದೀರಿ ಕನ್ನಡ ಕಜ್ಜಾಯ ಕಾರ್ಯಕ್ರಮ. ಪ್ರೀತಿಯ ಶ್ರೋತೃ ಬಾಂಧವರೇ, ನಿಮಗೆಲ್ಲ ನಮಸ್ಕಾರ. ಕನ್ನಡ ಕಜ್ಜಾಯ ಕಾರ್ಯಕ್ರಮಕ್ಕೆ ಸ್ವಾಗತ. ದೀಪಾವಳಿ ಆಚರಣೆ ಮಾಡ್ತಾ ಇದ್ದೀವಿ. ದೀಪಾವಳಿ ಅಂದರೆ ಪಟಾಕಿ ಸದ್ದು, ಚಟಪಟ ಮಾತು, ಕೇಕೆ, ಸಂಭ್ರಮ, ಮಕ್ಕಳ ನಗು, ಕಲರವ, ಹರ್ಷ, ಸಂತಸ ಇವೆಲ್ಲ ಹೌದು. ಇದು ದೀಪಾವಳಿಯ ಸಂದರ್ಭದಲ್ಲಿ. ಆದರೆ ನಿತ್ಯವೂ ಇವುಗಳನ್ನು ಮನಕ್ಕೆ ಹೊತ್ತು ತಂದು ಚೈತನ್ಯ ಉಕ್ಕಿಸುವ, ಬಾನೆತ್ತರಕ್ಕೆ ಜಿಗಿಯುವ ಚೆಲುವಿನ ಖನಿಗಳು ಪಕ್ಷಿಗಳು. ಚಿಲಿಪಿಲಿ ನಾದ, ಕೋಗಿಲೆ ಗಾನಕ್ಕೆ ಮೈ ಮರೆಯದವರು ಉಂಟೆ? ಆನೆಗಳ ನಾಡು ಕರ್ನಾಟಕ, ಹುಲಿಗಳ ತವರು ಕರ್ನಾಟಕ, ಗಂಧದ ಬೀಡು ಕರುನಾಡು. ಕರ್ನಾಟಕದಲ್ಲಿ ಪಕ್ಷಿಧಾಮಗಳು ಎಷ್ಟಿವೆ ಥಟ್ಟಂತ ಹೇಳಿ ಅಂದರೆ ನೆನಪಾಗೋದು ರಂಗನತಿಟ್ಟು. ಆಮೇಲೆ ಆಮೇಲೆ ಹ್ಞೂ ಅನ್ನಬಹುದು. ಸ್ವಲ್ಪ ಗೊತ್ತಿದ್ದರೆ ಲೆಕ್ಕ ಹಾಕಿದರೆ ಗುಡವಿ ಅಂತ ಉತ್ತರ ಕೊಡಬಹುದು. ಆದರೆ ಕರ್ನಾಟಕದಲ್ಲಿ 15ರಿಂದ 16 ಗುರುತಿಸಲ್ಪಟ್ಟಿರುವ ಪಕ್ಷಿಧಾಮಗಳು ಇವೆ. ರಂಗನತಿಟ್ಟು, ಗುಡವಿ ಅಲ್ಲದೆ ಗುರುತಿಸಲ್ಪಟ್ಟಿರುವ ಇನ್ನೂ ಅನೇಕ ಪಕ್ಷಿಧಾಮಗಳನ್ನು ನಾವು ಕಾಣಬಹುದು. ರಂಗನತಿಟ್ಟು ಬಹಳ ಜನಪ್ರಿಯ ಪಕ್ಷಿಧಾಮ. ಇದು ಪಕ್ಷಿಗಳ ಸಂತಾನೋತ್ಪತ್ತಿ ಸ್ಥಳ. ವಲಸೆ ಹಕ್ಕಿಗಳು ಇಲ್ಲಿಗೆ ಬರುತ್ತವೆ, ಗೂಡು ಕಟ್ಟುತ್ತವೆ. ಮಂಡ್ಯ ಜಿಲ್ಲೆಯ ಕಾವೇರಿ ನದಿಯ ದಡದಲ್ಲಿದೆ ರಂಗನತಿಟ್ಟು. ಮೈಸೂರಿನಿಂದ ತುಂಬ ಹತ್ತಿರ. ವಿಶೇಷವಾದ ಪಕ್ಷಿಗಳನ್ನು ನಾವಿಲ್ಲಿ ಕಾಣಬಹುದು. ಏಷ್ಯನ್ ಓಪನ್ ಬಿಲ್ ಕೊಕ್ಕರೆ, ಬಿಳಿ ಐಬಿಸ್ ಬಣ್ಣದ ಕೊಕ್ಕರೆಗಳನ್ನು ನಾವಿಲ್ಲಿ ಕಾಣಬಹುದು. ಜೂನ್ ಮತ್ತು ನವೆಂಬರ್ ತಿಂಗಳು ಇಲ್ಲಿ ಬರೋದಕ್ಕೆ ಬಹಳ ಒಳ್ಳೆಯ ಸಮಯ ಅಂತ ಪಕ್ಷಿ ತಜ್ಞರು ಹೇಳ್ತಾರೆ. ಗುಡವಿ ಶಿವಮೊಗ್ಗ ಸೊರಬದ ಹತ್ತಿರ ಇದೆ. ಸುಮಾರು 217 ಜಾತಿ ಪಕ್ಷಿಗಳು ಇಲ್ಲಿ ಬರುತ್ತವೆ. ಕೆಲವು ಇಲ್ಲೇ ನೆಲೆ ನಿಂತಿರುವ ಪಕ್ಷಿಗಳು. ಗುಡವಿ ಸರೋವರದ ಪ್ರಶಾಂತ ವಾತಾವರಣದಲ್ಲಿ ವಿವಿಧ ಪಕ್ಷಿಗಳನ್ನು ನಾವು ಅಧ್ಯಯನ ಮಾಡಬಹುದು. White ibis, grey heron, night heron, jungle fowl, pond heron, Indian shag ಮುಂತಾದ ವಿಶಿಷ್ಟ ಪಕ್ಷಿಗಳನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿಗೆ ವಲಸೆ ಬರುವ ಪಕ್ಷಿಗಳು, ಇಲ್ಲಿಂದ ವಲಸೆ ಹೋಗುವ ಪಕ್ಷಿಗಳು ಕೂಡ ಇವೆ. ಬೆಂಗಳೂರು ಟ್ರಾಫಿಕ್ ನಗರ, ವಾಹನ ದಟ್ಟಣೆ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಆದರೂ ಇಲ್ಲೂ ಕೋಗಿಲೆ ಗಾನ ಕೇಳಿಸುತ್ತೆ. ಬೆಂಗಳೂರಿಂದ ಕೇವಲ 14 ಕಿಲೋಮೀಟರ್ ದೂರದಲ್ಲಿ ಪುಟ್ಟೇನಹಳ್ಳಿ WS ಕೆರೆ ಸಮೀಪ 10 ಹೆಕ್ಟೇರ್ ಪ್ರದೇಶವನ್ನು ಪಕ್ಷಿಗಳ ಆವಾಸ ಸ್ಥಾನ ಅಂತ ಅಂತ ಗುರುತಿಸಲಾಗಿದೆ. ಸಂತಾನೋತ್ಪತ್ತಿ ಮಾಡುವ 49ಕ್ಕೂ ಹೆಚ್ಚು ಪಕ್ಷಿ ಸಂಕುಲ ಇಲ್ಲಿದೆ. ಸೀಸನ್ನಲ್ಲಿ 7,000ರಿಂದ 8,000 ಪಕ್ಷಿಗಳ ಕಲರವವನ್ನು ನಾವಿಲ್ಲಿ ಕೇಳಬಹುದು ಅಂದರೆ ನಂಬಲು ಅಸಾಧ್ಯ ಅನ್ಸತ್ತಲ್ಲ. ಹಾಗೆ ಕೊಕ್ಕರೆಬೆಳ್ಳೂರು ಪೆಲಿಕನ್ ಜಾಗ ಅಂತಾನೆ ಹೇಳ್ತಾರೆ. ಪೆಲಿಕನ್ ಪಕ್ಷಿಧಾಮ ಹೆಸರೇ ಹೇಳೋ ಹಾಗೆ ಕೊಕ್ಕರೆಗಳು ನಲಿದಾಡುವ ಜಾಗ ಇದು. ಈ ಪಕ್ಷಿಗಳ ಹಿಕ್ಕೆಯಲ್ಲಿ ಪೊಟ್ಯಾಷಿಯಂ ಇದೆ. ಹಾಗಾಗಿ ಗ್ರಾಮಸ್ಥರು ಇದನ್ನು ಗೊಬ್ಬರವಾಗಿ ಬಳಸ್ತಾರೆ. ಇನ್ನು ಗದಗ್ ಬಳಿ ಇರುವ ಮಾಗಡಿ, ಇದು ಜೀವ ವೈವಿಧ್ಯದ ತವರು, ಬಾತುಕೋಳಿಗಳ ನೆಲೆವೀಡು ಇದು. ಅತ್ತಿವೇರಿ ಹೆಸರು ಕೇಳಿದಿರಾ? ಇದು ಹುಬ್ಬಳ್ಳಿ ಧಾರವಾಡ ಬಳಿ ಮಾಂಗೋಡು ಗ್ರಾಮದಲ್ಲಿದೆ. ಹುಬ್ಬಳ್ಳಿ ಧಾರವಾಡದಿಂದ ಸುಮಾರು 43 ಕಿಲೋಮೀಟರ್ ದೂರ ಆಗತ್ತೆ ಅಂತ ಹೇಳ್ತಾರೆ. ಗ್ರೇ ಹಾರ್ನ್ಬಿಲ್, ಸ್ಪೂನ್ಬಿಲ್, ಕಿಂಗ್ಫಿಶರ್ಗಳನ್ನು ನೋಡಬೇಕು ಅಂದರೆ ನವೆಂಬರ್ ತಿಂಗಳಲ್ಲಿ ನಾವು ಇಲ್ಲಿಗೆ ಬರಬೇಕು. ಬ್ಲ್ಯಾಕ್ ಬಕ್ ಸರೋವರ ಅಂತಾನೆ ಕರೀತಾರೆ. ಬೀದರ್ ಬಳಿ ಇದೆ ಇದು. ಇಲ್ಲಿ ಬ್ಲ್ಯಾಕ್ ಬಕ್ ಮತ್ತು ನವಿಲುಗಳನ್ನು ನಾವು ಕಾಣಬಹುದು. ಬೋನಾಳ್ ಪಕ್ಷಿಧಾಮ ಹೆಸರು ಕೇಳಿದ್ರೆ ಎಲ್ಲಿದೆ, ಎಲ್ಲೋ ಕೇಳಿದಿವಲ್ಲ ಅನ್ಸುತ್ತೆ. ಸುರಪುರ ತಾಲ್ಲೂಕಿನಲ್ಲಿದೆ, ಯಾದಗಿರಿ ಜಿಲ್ಲೆ. ಹಾಗೆ ಬಂಕಾಪುರದಲ್ಲಿ ನವಿಲುಧಾಮ ಇದೆ, ಹಾವೇರಿ ಜಿಲ್ಲೆಯಲ್ಲಿದೆ ಬಂಕಾಪುರ. ಮಂಡಗದ್ದೆ ಪಕ್ಷಿಧಾಮ ಸುಂದರ ಕಾಡು ಪ್ರದೇಶ. ಇಲ್ಲಿ 5,000ಕ್ಕೂ ಹೆಚ್ಚು ಪಕ್ಷಿಗಳು ಬೇಸಿಗೆಯಲ್ಲಿ ಟೂರ್ ಮಾಡುತ್ತವೆ. ದಾಂಡೇಲಿ ಬಳಿ ಹಾರ್ನ್ಬಿಲ್ ನೋಡಬಹುದು. ಕೊಲ್ಲಾಪುರ ನರಗುಂದ ಬಳಿ ಘಟಪ್ರಭಾ ಪಕ್ಷಿಧಾಮ ಇದೆ. ಇಲ್ಲೂ 200ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳನ್ನು ನಾವು ಕಾಣಬಹುದು. ತರೀಕೆರೆ ಲಕ್ಕವಳ್ಳಿ ಬಳಿ ಭದ್ರಾ ವನ್ಯಜೀವಿ ಅಂದರೆ ಚಿಕ್ಕಮಗಳೂರು ಜಿಲ್ಲೆ ಸಮೀಪ ಬಗೆ ಬಗೆಯ ಪಕ್ಷಿಗಳನ್ನು ನಾವು ವೀಕ್ಷಿಸಬಹುದು. ಬೆಂಗಳೂರು ಸಮೀಪ ರಾಮನಗರದಲ್ಲಿ ರಣಹದ್ದುಗಳನ್ನು ನಾವು ಕಾಣಬಹುದು. ತುಮಕೂರು ಶಿರಾ ಬಳಿ ಕಗ್ಗಲಡು ಪಕ್ಷಿಧಾಮ ಇದೆ. ಇಲ್ಲೂ ಕೂಡ ಅನೇಕ ಪಕ್ಷಿಗಳನ್ನು ನಾವು ಕಾಣಬಹುದು. ಕರ್ನಾಟಕ ಪ್ರಕೃತಿ ಸಂಪತ್ತಿನ ರಾಣಿ, ರಮಣೀಯ ಸೌಂದರ್ಯದ ಚೆಲುವಿನ ಸಂಪದ್ಭರಿತ ಖನಿ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇಂತಹ ಆಸಕ್ತಿದಾಯಕ ಸಂಗತಿಗಳನ್ನು ತಿಳಿಯುತ್ತಾ ಸಾಗೋಣ. ಇದು ಇಂದಿನ ಕನ್ನಡ ಕಜ್ಜಾಯ.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ, ನಿರೂಪಣಾ ಸಾಹಿತ್ಯ, ನಿರೂಪಣೆ ಬಿಕೆ ಸುಮತಿ, ನಿರ್ವಹಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.